ತಾಜಾ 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 ಕಬ್ಬಿನ ಹಾಲು ಬಂದವ್ರಿ ನೀವು ಮೂರ್ ತನಕ. ಹೌದ್ರಿ, ತಾಜಾ ತಾಜಾ ಕಬ್ಬಿನ ಹಾಲಿನ ಗಾಡಿ ಬಂದದ್ರಿ. ನೀವು ಮೂರ್ ತನಕ ನಿಮ್ ಮನಿ ಹತ್ರನೇ ನಿಂತದ್ರಿ. ಮನಿಗೆ ಮಂದಿ ಮಕ್ಕಳು ಬೀಗರು ಬಿಗ್ರು ಬಂದಿರ್ತಾರ, ಚಾ ಮಾಡೋದು ಲೇಟ್ ಆಗ್ತದ, ಹೊರಗೆ ಕಬ್ಬಿನ ಹಾಲಿನ ಗಾಡಿ ನಿಂತದ.
ನಕ್ಕೊಂತ ಹೋಗ್ತಾಳೆ. ಹೋಗಿ ಅಲ್ಲಿ ಅಟ್ಟದ ಮೇಲೆ ಹೋಗಿ ಹತ್ತಿ ನೋಡ್ತಾಳೆ, ಜಮಖಾನ ಇದ್ದಿದ್ದಿಲ್ಲ. ಆ ಜಮಖಾನ ಇದ್ದಿದ್ದಿಲ್ಲ. ಆ ಜಮಖಾನ ಆಲ್ರೆಡಿ ಈಕಿ ಕೆಲ್ಸಕ್ಕೆ ಹೋಗಿದ್ನಲ್ಲ, ಆ ಜಮಖಾನ ಹೋದ ಅದನ್ನ ಮಾರಿ ಶರಾಯಿ ಕುಡಿದು ರೋಡ್ನ್ಯಾಗ ಬಿದ್ದಿದ್ದ ಸಣ್ಣ.
ಪಕ್ಕ ಬನ್ನಿರಿ ನೀವು.
ಎಲ್ಲ ಬಿದ್ದಾಗ ಆಕೆ ಅಂತಾಳೆ, ಅಯ್ಯೋ ಹರೇ ಹರೇ, ವಿಧಿಗೆ ಹೇಳ್ತಾಳೆ, ವಿಧಿ ಕಾಡುವ ಕಾಲಕ್ಕಿಲ್ಲದ ಅಪವಾದ ಬಂತು. ಬಾಪು ವಿಧಿಯ ನಿನಗೆ ಬಲ್ಲಿದವರು ಬೇಡವರುಂಟೆ, ನೂರು ಜನ್ಮದ ಮಹಾಯಿ ಬಲ್ಲವರು. ಇಷ್ಟೆಲ್ಲ ವಿಧಿ ನಿನ್ನ ಕಾಡಾಕತ್ತಿಯಲ್ಲ, ನಿನಗ ಕೋಟಿ ಕೋಟಿ ನಮನ ಅಂತಾಳೆ. ನಿನ್ನ ಮುಂದೆ ನಾವು ಏನ್ ಓಡೋರದೀವಿ? ವಿಧಿ ಕಾಡಾಕತ್ತಿ ಅಂದ್ರೆ ಯಾರು ಓಡೋರದೀವಿ? ಅದಕ್ಕೆ ಆ ಹೆಣ್ಮಗಳಿಗೆ ಚಿತ್ತ ತಡಿಲಿಲ್ಲ. ಇದಕ್ಕೆ ನನ್ನ ಮಕ್ಕಳನ್ನ ಎಲ್ಲಿಕ್ಕೆ ಮಲಗಿಸಬಾರ್ದು ಅಂತ ತಿಳ್ಕೊಂಡು ಇನ್ನೊಂದು ಮಕ್ಕಳು ಕೂಡ ಮಲಗುತ್ತಾವೆ. ಮಲಗಿದಾಗ ಇನ್ನೊಂದಿಷ್ಟು ಸೆರಗಿನೊಳಗ ಒಂದು ಮಗು ಮಲ್ಕೊಳ್ಳೋಕೆ ಜಾಗ ಉಳಿತದೆ.
ಅಣ್ಣ, ತಮ್ಮ ಹೆಸರು ಹೇಳಿ.
ಆ ಒಂದು ಮಗು ಮಲ್ಕೊಳ್ಳೋಕೆ ಜಾಗ ಉಳಿದಾಗ ಭಗವಂತನಿಗೆ ಕೇಳ್ತಾಳಂತೆ, ಅಯ್ಯೋ ಭಗವಂತ, ಹನ್ನೊಂದು ಮಕ್ಕಳನ್ನ ಮಾಡಿ ಇನ್ನೊಂದು ಮಗು ಮಲ್ಕೊಳಕ ಜಾಗ ಅದ, ಇನ್ನೊಂದು ಮಕ್ಕಳನ್ನ ಕೊಡಬಾರ್ದ ಭಗವಂತ ಅಂತ
ಯಾವೂರು? ಮೂಡಲ್ಗಿ ಅವರಾ? ಎಷ್ಟಲ್ಲ ಅಣ್ಣ? ಆರಲ್ಲ ಕಡೆಲ್ಲ? ಆರಲ್ಲ. ವ್ಯಾಪಾರ ಎಷ್ಟು?
ಎರಡು ಲಕ್ಷ
ಕೇಳ್ತಾಳಂತೆ ತಾಯಿ.
ಎರಡು ಲಕ್ಷ ಹೇಳ್ತೀವಿ. ಹಾಂ ಹಾಂ.
ತಾಯಿಗಿಂತ ಮಿಗಿಲಾದ ದೇವರು ಮತ್ತೊಂದದ.
ಮೂಡಲಗಿ ನೀವು ಸಂತೆಯಲ್ಲೂ ವ್ಯಾಪಾರ ಮಾಡ್ತೀರಲ್ಲ?
ತಾಯಿ ಋಣ ತೀರ್ಸಕ್ಕಾಗ್ತದಲ್ಲ.
ನಿಮ್ಮಲ್ಲೇ ಭಾರಿ ಭಾರಿ ಎತ್ತುಗಳು ಸಿಗ್ತವೆ ಮೂಡಲಗಿ.
ಇದು ಪ್ರಕೃತಿಯ ಒಂದು ಧರ್ಮದ, ಪ್ರಕೃತಿಯ ಒಂದು ಕರ್ತವ್ಯ.
ಹೌದು, ಚಲೋ ಇದೆ ಅಣ್ಣ. ಒಂದು ಮೊಬೈಲ್ ನಂಬರ್ ಒಂದ್ಸರಿ ಹೇಳಿ.
Double nine four five three two three five six three.
ಅದಕ್ಕ ಮುಟ್ಟಿ ಕೆಲವರ ಮುಟ್ಟಿ ಕೆಲವರ ಕೆಲವೊಬ್ಬರನ್ನ ಮುಟ್ಟಿ ಉದ್ಧಾರ ಮಾಡು, ಕೆಲವೊಬ್ಬರನ್ನ ನೋಡಿ ಉದ್ಧಾರ ಮಾಡು. ಒಂದು ಸಲ ಬಿಟ್ಟು ಎರಡು ಸಲ ನೋಡಿದ ಅಂದ್ರ ಅವಂಗ ಏನೋ ಕೈ ಸರಿಯಾಗಿ ಬಂದೈತಿ ಅಂತ.
ಅಣ್ಣ, ಯಾವ್ದು? ಕೋಳಿಗುಡ್ಡ ಅದಲ್ಲ?
ಅಣ್ಣ, ತಮ್ಮ ಹೆಸರು ಹೇಳಿ?
ರಮೇಶ್ ಮಂಟೂರ ಸರ.
ರಮೇಶ್ ಮಂಟೂರು ಅಂತ.
ಹಾಂ, ಕೋಳಿಗುಡ್ರಿ, ಊರು ಕೋಳಿಗುಡ್ರಿ, ರಾಯಬಾಗ್ ತಾಲೂಕು.
ಕೋಳಿ ಕೋಳಿಗುಡ್ಡ ಅಂದ್ರಲ್ಲ? ಹಾಂ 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 ರಾಯಬಾಗ್ ತಾಲೂಕು.
ಹಾಂ,
ಅದೇ ಚೆನ್ನಾಗಿದೆ ಅಣ್ಣ. ಎಷ್ಟು ಹೇಳ್ತೀರಾ ಇದು ಕಿಮ್ಮತ್ತು?
ಇದಕ್ಕೆ ದೀಡ್ ಲಾಕ್ ಹೇಳ್ತೀವಿ ರೀ.
ದೀಡ್ ಲಾಕ್ ಹೇಳ್ತೀರಿ.
ಹಾಂ,
ಹಸು ಇದು ಆಕಳಿಗೆ ಎಷ್ಟು ಚಾರ್ಜ್ ಮಾಡ್ತೀರಾ?
ಹದಿನೈದು ನೂರು ಮಾಡ್ತೀವಿ ರೀ.
ಹದಿನೈದು ನೂರು.
ಹಾಂ, ಕ್ರಾಸಿಂಗ್ ಮಾಡಕ್ಕೆ.
ಹಾಂ ಹಾಂ, ಕ್ರಾಸಿಂಗ್ ಅದೇ.
ಹಾಂ,
ಹಾಂ, ಇದಿನ್ನೂ ಅಲ್ಲ ಅಲ್ಲ ಹಚ್ಚಿಲ್ಲಲ್ಲ?
ಅಲ್ಲಿ ಹಾಲು ಹಚ್ಚಲ್ರಿ ಅದನ್ನ.
ಹಾಂ ಹಾಂ, ಅದು ಬಿತ್ತನೆಗೇನಾ?
ಹಾಂ,
ಅದು ರೇಟು
ಅದು ಒಂದು ಇಪ್ಪತ್ತು ಹೇಳ್ತೀವಿ ರೀ.
ಒಂದು ಇಪ್ಪತ್ತು.
ಹಾಂ,
ಹಾಂ, ತಮ್ಮದು ಮೊಬೈಲ್ ನಂಬರ್ ಸರಿ ಅಣ್ಣ.
ಹಾಂ, ಡಬಲ್ ನೈನ್ ರೀ zero one four seven five eight four zero four zero.
Four four zero last.
ಹಾಂ.
ಹಾಂ, ನಿಮ್ಮ ಅಣ್ಣ ಇವು ಯಾವೂರು?
ಹಾಂ, ಮೂಡಲಗಿ.
ಮೂಡಲ್ಗಿ. ಹಾಂ, ನಿಮ್ಮೂರು ಭಾಳ ಜನ ಇದ್ದಾರೆ ನಿಮ್ಮೂರು ಮೂಡಲ್ಗಿಯವರು. ಎಷ್ಟೆಲ್ಲಾಗಿದ್ದಾವಣ್ಣ?
ಅಲ್ಲೆಲ್ಲ ಮುಗ್ದಾವಲ್ಲ.
ಮುಗ್ದವೆ. ಹಾಂ ಹಾಂ, ವ್ಯಾಪಾರ ಎಷ್ಟು ಹೇಳ್ತೀರಾ?
ವ್ಯಾಪಾರ ಮೂರು ಲಕ್ಷ.
ಮೂರು ಹೇಳ್ತೀರಾ?
ಯಾವ್ರವಣ ಇವೆಲ್ಲ ನಿಮ್ಮ ಲೈನು? ಇವೆಲ್ಲ ಜೋಡಿನಾ ಇವು ಒಂಟಿ ಒಂಟಿನಾ?
ಒಂಟು ಅದ.
ಎಷ್ಟು ಹೇಳ್ತೀರಾ ಇವಕ್ಕೆ?
ಮೂವತ್ತು ಹೇಳ್ತೀವಿ.
ಮೂವತ್ತು ಸಾವಿರ. ಎಷ್ಟು ಒಂದು ವರ್ಷದ ಕರನ ಇದು?
ಹಾಂ, ದೀಡ್ ವರ್ಷದ ಅದ.
ದೇಡ್ ವರ್ಷದ. ಹಾಂ ಹಾಂ. ನಿಮ್ದಾ? ಬಾ ನಮ್ಮ ಮಧ್ಯೆ ನಿಂತ್ಕೊ ಬಾ. ತಮ್ಮ ಹೆಸರು ಹೇಳ್ರಿ?
ಶಶಾಂಕ್ ಅಸ್ಕಿಟ್.
ಶಶಾಂಕ್ ಅವ್ರು. ಯಾವ ಊರು?
ದೇವ್ರ ಡೈರೆಕ್ಟ್.
ದೇವರ ದೇವರ ಡೈರೆಕ್ಟ್ ಅಂತ.
ದೇವರ ಡೈರೆಕ್ಟಿ, ಹತ್ತನೇ ತಾಲೂಕು ದೇವರ ಡೈರೆಕ್ಟ್.
ಹಾಂ ಹಾಂ ಹಾಂ. ವ್ಯಾಪಾರ ಆಗೋದ್ವಾ?
ಹಾಂ, ಆಗ್ಯಾವ.
ಹಾಂ ಹಾಂ. ಎಷ್ಟಾದವು?
ಒಂದು ಲಕ್ಷ ಐವತ್ತೆರಡು ಸಾವಿರ.
ಹಾಂ, ಚೆನ್ನಾಗಿದ್ದಾವೆ. ಈಗ ನೀವು ಮತ್ತೆ ಬೇರೆ ತಗೋ ತಗೋಬೇಕಾ?
ಹಾಂ, ಇನ್ನು ಮತ್ತೆ ತೊಗೊಂಡು ಹೋಗ್ಬೇಕು.
ಬೇರೆ ಚಿಕ್ಕ ತಗೋತೀರೋ ದೊಡ್ಡದು ತಗೋತೀರೋ?
ಹಾಂ, ಸಣ್ಣ ತೊಗೊಂಡು ಹೋಗ್ತೀವಿ.
ಸಣ್ಣ ತಗೊಂಡು. ಇವು ಎಷ್ಟು ವರ್ಷ ಇದು ನಿಮ್ಮ ಮನೆಯಲ್ಲಿ?
ಒಂದು ವರ್ಷ ಆಯ್ತು ರೀ.
ವರ್ಷ ಆಯಿತು. ಚಲೋ ಇದ್ದಾವೆ. ವರ್ಷ ವರ್ಷ ಬರ್ತೀರಾ ಇಲ್ಲಿ ಐಗಳಿ ಜಾತ್ರೆಗೆ?
ಹಾಂ, ಬರ್ತೀವಿ. ಹಾಂ, ಬರ್ತೀವಿ.
ಬಂದು ಜಾತ್ರೆ ಮಾಡಿಕೊಂಡು ಹೋಗ್ತೀರಾ?
ಹಾಂ, ಹೌದು.
ಇನ್ನೂ ಎಷ್ಟು ದಿನ ಇರುತ್ತೆ ಜಾತ್ರೆ?
ಇನ್ನು ನಾಳೆ ಸಾಯಂಕಾಲ ತನಕ.
ಹೌದಾ?
ಹಾಂ, ನಾಳೆ ಸಾಯಂಕಾಲ.
ನಾಳೆ ಸಾಯಂಕಾಲ ಹೋಗೋದು. ನಿಮ್ಮ ಹೆಸರು ಹೇಳ್ರಿ?
ಕಿರಣ್ ಅಸ್ಕಿ.
ಕಿರಣ್. ಎಷ್ಟು ಜೋಡಿ ತಂದಿದ್ದೀರಿ? ಎಷ್ಟು ಜೋಡಿ ತಂದಿದ್ದೀರಿ?
ಒಂದು ಜೋಡದ.
ಒಂದೇ ಜೋಡಿ. ವ್ಯಾಪಾರ ಆಗೋಯ್ತು. ಪರವಾಗಿಲ್ಲ, ವ್ಯಾಪಾರ ನಡೀತಾ ಇದೆಯಲ್ಲ ಸುಮಾರು ಕಡೆ ಎಲ್ಲ ವ್ಯಾಪಾರ ಎಲ್ಲ ಕಲರ್ ಹೊಡೆದ್ಬಿಟ್ಟಿದ್ದಾರೆ.
ಐದು ಐತಿ.
ಹಾಂ ಹಾಂ. ಅಥಣಿ ತಾಲೂಕು ವ್ಯಾಪಾರ ಆಯಿತಾ?
ಆಗೈತಿ.
ಎಷ್ಟಕ್ಕಾದಣ್ಣ?
ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು. ಹಾಂ, ವ್ಯಾಪಾರ ಚೆನ್ನಾಗಿ ನಡೀತಿದೆಯಲ್ಲ?
ಹಾಂ, ನಡಿ.
ಇನ್ನು ಎಷ್ಟು ದಿನ ಇರುತ್ತೆ? ಒಂದು ಮೂರು ದಿನ ಇರುತ್ತೆ ಇನ್ನು ಜಾತ್ರೆ ಅಷ್ಟೇ?
ಇನ್ನು ಎರಡು.
ಹಾಂ ಹಾಂ.
ಯಾವ್ರಿ?
ನಮ್ಮ ಬೆಂಗಳೂರು ರೀ. ಬಾಣ ನೀವು ನಿಂತ್ಕೋ ಬಾ ಇಲ್ಲಿ.
ಅಣ್ಣ, ತಮ್ಮ ಹೆಸರು ಹೇಳಿ.
ಮಾಯೂರ್ ಮಾಯೂರ್ ಭೀಮಪ್ಪ ಚುಂಬಡ.
ಊರು?
ಹಾರುಗೇರಿ.
ಅರ್ವಿ. ಹಾಂ ಹಾಂ. ಎಷ್ಟೆಲ್ಲ ಹಚ್ಚವ್ರಿ?
ಇವು ಕಡೆಯಲ್ಲೇ.
ಕಡೆ ಇಲ್ಲ.
ಹಾಂ, ಎರಡು ಇಲ್ಲ, ಎರಡು ಲಕ್ಷ ಹತ್ತು ಸಾವಿರ.
ವ್ಯಾಪಾರ ಏನು ಹೇಳ್ತೀರಾ? ಎರಡು ಲಕ್ಷ. ಹಾಂ ಹಾಂ. ಚಲೋ ಅದಾವ್ರಿ ಕೆಲಸಕ್ಕೆಲ್ಲ.
ಹಾಂ, ಚಲೋ ಅದ.
ಏನು ಕಬ್ಬು ಹೊಡಿತೀರಾ?
ಇಲ್ಲ ರೀ, ಹೊಲಭೂಮಿಯಾಗ ಮಾಡಿ.
ಹಾಂ ಹಾಂ, ಹೊಲ ಭೂಮಿ.
ಹಾಂ,
ಹಾಂ ಹಾಂ. ಇದೇನು ಇದು ಬೀಜಕ್ಕೆ ಮಾಡ್ತೀರಾ ಇದು? ಇಲ್ಲಲ್ಲ,
ಇದು ಬೀಜಕ್ಕೆ ಇಲ್ಲ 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 ಇಲ್ಲ.
ಮಾಡಿಲ್ಲಲ್ಲ ನೀವು? ಆಕಳ ಮೇಲೆ ಏನು ಆರಿಸಿಲ್ಲ? ಇಲ್ಲ, ಬಿಟ್ಟಿಲ್ಲ. ಹಾಂ, ಜೋಡಿ ಕೊಟ್ಬಿಟ್ರಾ?
ಒಂದು ಕೊಟ್ಟೈತೆ ರೀ.
ಹಾಂ. ಎಷ್ಟಲ್ಲಿ ಕಡೆ ಇಲ್ಲ?
ಹ್ಞೂ, ಕಡೆಯಲ್ಲ ಐತ್ರಿ.
ಹಾಂ ಹಾಂ. ಏನು ಹೇಳ್ತೀರಾ ವ್ಯಾಪಾರ ಏನು?
ಅರವತ್ತು ಸಾವಿರ ರೀ.
ಅರವತ್ತು ಸಾವಿರ ಹೇಳ್ತೀರಾ. ವ್ಯಾಪಾರ ನಡೀತಾ ಇದೆಯಾ? ಪರವಾಗಿಲ್ಲ,
ವ್ಯಾಪಾರ ನಡ್ದೈತೆ ರೀ, ನಡ್ದೈತೆ.
ನಡೆದೈತೆ. ಇನ್ನೂ ಎಷ್ಟು, ಮೂರು ದಿನ ಇರುತ್ತಾ ಜಾತ್ರೆ?
ಹಾಂ, ಮೂರು ದಿನ ರೀ.
ಮೂರು ದಿನ. ಹಾಂ. ಯಾವ್ದಣ್ಣ?
ಇದು ಇಲ್ಲಿದೆ ರೀ, ಸಂಕೇಶ್ವರದ್ದು.
ಇಲ್ಲಿದೆ. ಹಾಂ ರೀ,
ಸಂಕೇಶ್ವರದ್ದು ತೊಗೊಂಡಿದ್ದೇವೆ ರೀ.
ಸಂಕೇಶ್ವರಕ್ಕೆ ತಗೊಂಡ್ರಾ?
ಹಾಂ ಹಾಂ, ಬೀಜಕ್ಕೆ.
ಹಾಂ ಹಾಂ. ಇದು ಬೀಜಕ್ಕಾ? ಎಷ್ಟಲ್ಲು?
ಎರಡಲ್ಲ ರೀ, ಎರಡಲ್ಲ.
ಹಾಂ ಹಾಂ ಹಾಂ.
ಹ್ಞೂ, ಅರವತ್ತೈದು.
ಎಷ್ಟಾಯಿತು? ನೀವು ಬೀಜಕ್ಕೇನಾ?
ಹಾಂ, ಬೀಜಕ್ಕೆ ತೊಗೊಂಡಿದ್ದೇವೆ.
ನಿಮ್ಮ ಮನೇಲಿ ಯಾವಾಗಲೂ ಇರುತ್ತಾ?
ಹಾಂ, ಯಾವಾಗ ಅದ ರೀ.
ಹಾಂ. ಯಾವ ಯಾವೂರಲ್ಲಿ ಸಂತೆಗೆ?
ನಮ್ಮದು ಮಂದೇವಾಲ ರೀ.
ಮಂದೇವಾಲ, ಜೇವರ್ಗಿ ತಾಲೂಕು ಮಂದೇವಾಲ.
ಹಾಂ, ಜೇವರ್ಗಿ ತಾಲೂಕು ಮಂದೇವಾಲ. ಹಾಂ, ಮಂದೇವಾಲ ರೀ.
ನಿಮ್ಮ ಹೆಸರು?
ಕಲ್ಲಪ್ಪ ರೀ.
ಕಲ್ಲಪ್ಪ.
ಹ್ಞೂ,
ಹಾಂ ಹಾಂ. ಅಲ್ಲಿ ಕೆ ಸ್ವಲ್ಪ ಇದು ಬರುತ್ತಲ್ಲ ಜೇವರ್ಗಿಗೆ ಅಂದರೆ?
ಏನು?
ಹಾಂ, ಕಿಲ್ಲಾರಿ ಇರುತ್ತಲ್ಲ, ದೇವಣಿನೂ ಇದೆಯಲ್ಲ ಸ್ವಲ್ಪ?
ಹಾಂ ಹಾಂ ಸರ್. ದಾವಣಗೆರೆ ಬರೋಕಿಲ್ಲ ರೀ.
ಕಿಲಾರಿದೇನಾ?
ಹಾಂ, ಹ್ಞೂ ಹ್ಞೂ.
ಹಾಂ ಹಾಂ ಹಾಂ. ಜೇವರ್ಗಿ ಕಿಲಾರಿ ಚಲೋ ಅದ ರೀ. ತಮ್ಮದು ಮೊಬೈಲ್ ನಂಬರು ಸರ್ ಅಣ್ಣ?
ಡಬಲ್ ನೈನ್ ಡಬಲ್ ಜೀರೋ ರೀ, one double two one two three.
ಇದನ್ನು ಬೀಜಕ್ಕೆ ಮಾಡ್ತೀರಲ್ಲ?
ಹಾಂ, ಬೀಜಕ್ಕೆ.
ಹಾಂ ಹಾಂ ಹಾಂ. ಒಂದು ವರ್ಷ ಎರಡು ವರ್ಷ ಇಟ್ಕೊಬಿಡ್ತೀರಾ, ಆಮೇಲೆ ನಾವು ಮಾರ್ಕೊಳೋದು.
ಹಾಂ ರೀ. ಹ್ಞೂ.
ಹಾಂ, ಚಲೋ ಇದೆಯಣ್ಣ.
ಬೆತ್ತ ಹಿಡ್ಲೇನ್ರಿ?
ಹಾಂ, ಎಷ್ಟು ಹೇಳ್ತೀರಿ ರೀ?
ಇವಕ್ಕೆ ರೀ, ಇವಕ್ಕೆ ಮೂರು ಎಂಬತ್ತು ರೀ.
ಹಾಂ, ಮೂರು ಎಂಬತ್ತು.
ಹ್ಞೂ ರೀ.
ಅಲ್ಲೂ?
ಅಲ್ಲ, ಆರಲ್ಲಿ ಅವ್ರಿ.
ಹಾಂ ಹಾಂ. ಭಾರಿ ಇದಾವೆ ರೀ ಕೆಲಸಕ್ಕೆಲ್ಲ, ಭಾರಿ ಭಾಳ ಇದಾವಲ್ಲ.
ಹಾಂ, ಗಳಕ್ಕೆಲ್ಲ ಚಲೋ ಅದಾವೆ.
ಹಾಂ ಹಾಂ ಹಾಂ. ಯಾವ ಊರು?
ಇವು ಎಲ್ಲಿ ಮುನ್ನೂರು.
ಹಾಂ ಹಾಂ. ನಿಮ್ಮ ಹೆಸ್ರು ಹೇಳ್ರಿ?
ಯಶವಂತ್.
ಯಶವಂತ್. ಭಾರಿ ಎತ್ತಿದಾವೆ ರೀ.
ಹೌದು.
ಏನು ಎಲ್ಲಿ ಇದನ್ರಿ ಇದು ಯೂಟ್ಯೂಬ?
ಹಾಂ, ಯೂಟ್ಯೂಬ್ ಚಾನಲ್ ರೀ.
ಏ ನಾವು ಒಟ್ಟು ಯೂಟ್ಯೂಬ್ನಾಗ ಬಂದು
ಹಾಂ, ನಿಂತ್ಕೊಳ್ರಿ, ಪಕ್ಕ ನಿಂತ್ಕೊಳ್ರಿ. ತಮ್ಮ ಮೊಬೈಲ್ ನಂಬರ್ ಹೇಳಿ.
ನಮ್ಮದು ಏಳು ಡಬಲ್ ಒಂಬತ್ತು ರೀ, ಆರು ಒಂಬತ್ತು ನಾಲ್ಕು ಮೂರು ಡಬಲ್ ಏಳು ಆರು.
ಹಾಂ ಹಾಂ. ಅಣ್ಣ, ನಿಮ್ದು ಯಾವೂರು?
ಆರೋಗ್ಯ ರೀ.
ತೊಗೊಳ್ಲಿಕ್ಕೆ ಬಂದಿದ್ದೀರಾ?
ಹ್ಞೂ,
ಎಷ್ಟು ಜೋಡಿ ಬೇಕು?
ಒಂದೇ ಜೋಡ್ರಿ.
ಒಂದೇ ಜೋಡಿ. ಎಷ್ಟು ದೊಡ್ಡವೇ ಬೇಕಾ? ಹಾಂ. ನಿಮ್ಮ ಅಣ್ಣ?
ಯಾವೂರ್ನವರು?
ಹಾಂ, ಶಂಕೇಶ್ವರ.
ಸಂಕೇಶ್ವರದವರು. ನಿಮ್ಮೂರಿಗೆಲ್ಲ ಬರ್ತೀವಿ, ನಿಮ್ಮ ಜಾತ್ರೆಗೆ ನೋಡಿದ್ದೀರಾ?
ಎಲ್ರಿ?
ನಿಮ್ಮ ಸಂತೆಗೆ ಬಂದಿದ್ದು ಬರ್ತಾ ಇರ್ತೀವಿ ಸಂಕೇಶ್ವರಕ್ಕೆ.
ಹಾಂ ಹಾಂ ಹಾಂ.
ಇವೆಲ್ಲ ಎಷ್ಟಲ್ಲಿ ಎಷ್ಟಲ್ಲಿದು?
ಯಾವ ಯಾವ ನಾಲ್ಕಲ್ಲಿ ಅದಾವೆ ರೀ.
ನಾಲ್ಕಲ್ಲಿ. ವ್ಯಾಪಾರ ಎಷ್ಟು ಹೇಳ್ತೀರಾ?
ಹಾಂ, ಅವಕ್ಕೆ ಒಂದು ನಲ್ವತ್ತು.
ಹಾಂ ಹಾಂ ಹಾಂ. ಸಂಕೇಶ್ವರ ದೊಡ್ಡ ಸಂತೆ ನಿಮ್ಮದು. ನಿಮ್ಮ ಈಗ ಈಗ ಜೋರಾಗಿರುತ್ತಾ?
ಹಾಂ ಹಾಂ, ಇರ್ತೀವಿ.
ಸೇರುತ್ತಾ ಈಗ?
ಹ್ಞೂ ಹಾಂ, ಶುಕ್ರವಾರ.
ಶುಕ್ರವಾರ ಅಲ್ವಾ? ಹಾಂ ಹಾಂ ಹಾಂ. ತಮ್ಮ ಮೊಬೈಲ್ ನಂಬರ್ ಸರ್ ಅಣ್ಣ.
Double nine zero one six two double nine one three.
ಯಾವಾಗ ಇರುತ್ತಾ ನಿಮ್ಮ ಹತ್ರ ಕಿಲಾರ್ ಎತ್ತುಗಳು?
ಆಯಿತು. ಆಯ್ತು.
ಯಾವ್ದು ಬೇಕು ಅಂದ್ರೆ ಕರೆ ಮಾಡ್ತಾರೆ. ಇದು ಕರುಗೆ
ಇದಕ್ಕೆ ಐವತ್ತೈದು ಹೇಳಿ.
ಚಂದ ಇದೆ. ಅರವತ್ತು. ಹ್ಞೂ ರೀ, ಬನ್ನಿ ರೀ, ಬನ್ನಿ ಬರ್ರಿ. ಯಾವ್ರು ನಿಮ್ಮದು? ಬಾಗಲಕೋಟೆಯವರು. ಎಷ್ಟು ಜೋಡಿ ಬೇಕು ರೀ ನಿಮಗೆ? ಹಾಂ ಹಾಂ, ನೋಡ್ತಾ ಇದ್ದೀರಾ? ಹಾಂ, ನೋಡಿ ನೋಡಿ.
ಅರೆ
ನಿಮ್ದು ಯಾವ್ರಣ್ಣ?
ನಮ್ಮದು ದಾಸಾಳ್.
ದಾಸ್ಯಾಳ.
ಅಲ್ಲಿ ಒಬ್ಬ ಮಾಲಕರು ಬಂದ್ರ.
ಹಾಂ, ಮಾಲೀಕ ಅಲ್ಲಿದ್ದಾರೆ. ಬಾ ಅಣ್ಣ. ಅಣ್ಣ, ತಮ್ಮ ಹೆಸರು ಹೇಳಿ?
ಸಿದ್ದನಗೌಡ ಬಿರಾದಾರ, ದಾಶಾಳ್.
ಊರು? ದಾಸ್ಯಾಳ.
ಹ್ಞೂ
ಅಲ್ಲಿ ಹಚ್ಚಿದಾವ ಇವು?
ಅದು ಎಡ್ಡಲಿದು ಈಗ ಹಚ್ಚಿಲ್ಲ.
ಇನ್ನೂ ಇಲ್ಲ, ಹಚ್ಚಿಲ್ಲ. ಹಾಂ, ವ್ಯಾಪಾರ ಏನು ಹೇಳ್ತೀರಣ್ಣ?
ಒಂದು ಲಕ್ಷ ಹೇಳ್ತೀವಿ.
ವ್ಯಾಪಾರ ನಡೀತಾ ಇದೆಯಾ? ಪರವಾಗಿಲ್ವಾ?
ಹ್ಞೂ ಹಾಂ, ಚಲೋ ನಡೀತೈತಿ.
ಚಲೋ ನಡೀತಿದೆ. ಹಾಂ ಹಾಂ ಹಾಂ. ನೀವು ಯಾವ ಯಾವ ಕಾಲದಿಂದ ಬರ್ತೀರಾ ಇಲ್ಲಿಗೆ, ಈ ಸ ಈ ಜಾತ್ರೆಗೆ?
ಹೆಂಗೆ ರೀ?
ಐಗಳಿ ಜಾತ್ರೆಗೆ ಚಿಕ್ಕವನಿಂದ ಬರ್ತೀರಾ?
ಹಾಂ, ಚಿಕನ್.
ಚಿಕ್ಕವನಿಂದ ಮೂವತ್ತು ನಲ್ವತ್ತು ವರ್ಷದಿಂದ ಬರ್ತೀರಾ?
ಹ್ಞೂ ಹಾಂ,
ಅವಾಗ ಇನ್ನೂ ಜೋರು ಇರ್ತಿತ್ತಾ?
ಅವಾಗ ಸ್ವಲ್ಪ ಇತ್ತು, ಈಗ ಭಾಳ ಜೋರು ಐತಿ.
ಈಗ ಜೋರಿದೆಯಾ?
ಹಾಂ, ಈಗ ಜೋರು ಐತಿ.
ಹೌದಾ?
ಹ್ಞೂ ಈಗ ಫುಲ್ ಜೋರು ಐತಿ.
ಹಾಂ ಹಾಂ ಹಾಂ. ಹೌದಾ?
ಹ್ಞೂ ಫಸ್ಟ್ ಕ್ಲಾಸ್.
ಹಾಂ ಹಾಂ, ಚೆನ್ನಾಗಿ ಚಲೋ. ಹಾಂ, ಇದೇ ಜಾಗದಲ್ಲ ಅವತ್ತಿಂದನೂ? ಇದೇ ಜಾಗನಾ?
ಹಾಂ, ಇದೆ ರೌಂಡ್ ಇದೆ ಅಲ್ಲ.
ಇಲ್ಲೇ.
ಹಾಂ ಹಾಂ.
ಹಾಂ ಹಾಂ, ದೇವಸ್ಥಾನ ಅಕ್ಕಪಕ್ಕ.
ನಾಲ್ಕು ರೂಪಾಯಿ ಪಾರಾಗಿದ್ರೆ ಕಟ್ಕೊಂಡ್ಬಿಡೋರು. ನನಗ ಮನೆಗೆ.